ಇವತ್ತು ವಿಶೇಷವಾದ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಬಾಲ್ಯ ಹೇಗಿತ್ತು? ವೀಣೆ ಕಡೆಗೆ ನಿಮ್ಮ ಆಕರ್ಷಣೆ ಯಾಕೆ?
ಮೇ ಬಿ ನನ್ನ ವಾಯ್ಸ್ ಇರೋದು ನೋಡಿಬಿಟ್ಟು ಇವಳಿಗೆ ವೀಣೆ ಕಲಿಸ್ಬೇಕು ಅಂತಾನೆ ಡಿಸೈಡ್ ಮಾಡಿ. ಚಿಟ್ಟಿಬಾಬು ಅವರ ಕಚೇರಿಗೆ ಹೋಗಿದ್ದೆ ನಾನು. ನೋಡಿ, ನಾನು ಅಂದ್ಕೊಂಡೆ ವೀಣೆ ನುಡಿಸಿದ್ರೆ ಹಿಂಗೆ ನುಡಿಸ್ಬೇಕು ಅಂತ. ಲಿಟ್ರಲಿ ನೆಕ್ಸ್ಟ್ ಡೇ ಬೃಂದಾವನ್ ಹತ್ಬಿಟ್ಟು ನಾ ಮನೆಯಲ್ಲಿ ಯಾರಿಗೂ ತಿಳಿಸಿರ್ಲಿಲ್ಲ ಇದನ್ನ. ಮಡ್ರಾಸ್ಗೆ ಹೋದೆ, my life changed. I never looked for a job.
ಒಂದು ಗುರುವಿಂದ ಒಂದು ಗುರುವಿಗೆ ಚೇಂಜ್ ಆದಾಗ you had any difficulties?
ರಾಜಾರಾಯರು ನನಗೆ ಅದೇ ಥರದ ಸ್ಟ್ರಿಕ್ಟ್ ಆಗಿರುವಂಥ ಒಂದು ಪಾಠ ಹೇಳ್ಕೊಡದೇ ಇದ್ದರೆ ನಾನು ಇವತ್ತು ಇಲ್ಲಿರ್ತಾ ಇರಲಿಲ್ಲ. ನಾನು ಚಿಟ್ಟಿಬಾಬು ಅವ್ರ ಹತ್ರ ಹೋದಾಗ it was very different experience. ಮನೆ ಮುಂದೆ ಜನ ನಿಂತಿರೋರು, ನನಗೆ ಜ್ಞಾಪಕ ಇದೆ ಇದೆಲ್ಲ.
ಫೇಮಸ್ ಸಾಂಗು ಅದು, ಕೋಗಿಲೆ, ಅದು ಇವತ್ತಿಗೂ ಅದು ಫ್ರೆಶ್ ಆಗಿದೆ.
ಕುಕ್ಕು ಕುಕ್ಕು ಸಾಂಗ್. ಹ್ಞೂ, ನನ್ನ ವರ್ಲ್ಡ್ ಚೇಂಜ್ ಆಗಿದ್ದೆ ಅವರಿಂದ.
ನಮಸ್ಕಾರ. ನಮ್ಮ hosadigantha digital ಹಾಗೂ Anur Ananthakrishna Sharma foundation for music ಎರಡೂ ಸಂಸ್ಥೆಗಳ ಸಹಯೋಗದಲ್ಲಿ ಹೈ ನೋಟ್ಸ್ ಅಂದರೆ ಬಹಳ ಸಾಧನೆ ಮಾಡಿರುವಂತಹ ಅನುಭವವಿರುವಂತಹ ಹಿರಿಯ ಕಲಾವಿದರು ಹಾಗೂ ಪ್ರತಿಭಾನ್ವಿತ ಯುವ ಕಲಾವಿದರ ಸಂದರ್ಶನ ಸರಣಿಯಲ್ಲಿ ಮುಂದುವರಿಸುತ್ತಾ ಇವತ್ತು ವಿಶೇಷವಾದ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅವರಿನ್ಯಾರೂ ಅಲ್ಲ, ನಮ್ಮ ರಾಷ್ಟ್ರದ ರಾಜ್ಯದ ಬಹಳ ಖ್ಯಾತಿವೆತ್ತ ವೀಣಾವಾದಕಿಯಾದಂತಹ ಗಾನ ಕಲಾಭೂಷಣ ವಿದುಷಿ ಡಾಕ್ಟರ್ ಸುಮಾ ಸುಧೀಂದ್ರರವರು ನಮ್ಮ ಜೊತೆ ಇದ್ದಾರೆ.
ಅವರ ಬಗ್ಗೆ ನಾನು ಹೇಳ್ತಾ ಹೋದರೆ ಈ ಸಂದರ್ಶನದ ಅವಧಿ ಅದಕ್ಕೆ ಆಗಿಬಿಡುತ್ತೆ. ಅವರ ಸಾಧನೆ, ಅವರ ಈ ಒಂದು ಕ್ಷೇತ್ರದಲ್ಲಿ ಅವರು ಸಾಧಿಸಿರುವ ಹಲವು ಉತ್ತುಂಗ ಕ್ಷಣಗಳು ಮತ್ತು ಕಾರ್ಯಕ್ರಮಗಳು ಇದೆಲ್ಲ ಅವರ ಮೂಲಕನೇ ಕೇಳೋಣ. ಅವರು ಪ್ರಾರಂಭದಲ್ಲಿ ಗಾನಕಲಾಭೂಷಣ ಎಲ್ ರಾಜಾರವರಲ್ಲಿ ವೀಣೆ ಪ್ರಾರಂಭ ಮಾಡಿದ್ರು. ನಂತರದಲ್ಲಿ ಇನ್ನೊಬ್ಬ ಖ್ಯಾತ ವಿದ್ವಾಂಸರು, ವೀಣೆ ಅಂದರೆ ಚಿಟ್ಟಿಬಾಬು, ಚಿಟ್ಟಿಬಾಬು ಅಂದರೆ ವೀಣೆ, ಅವರಲ್ಲಿ ಅಭ್ಯಾಸ ಮುಂದುವರೆಸಿದ್ರು. ಬನ್ನಿ, ಅವರ ಅವರಿಂದಲೇ ನಾವು ಅವರ ಸಾಧನೆಯನ್ನು, ಅವರು ನಡೆದು ಬಂದ ದಾರಿಯನ್ನು ನಾವು ಕೇಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ತುಂಬ ಸಂತೋಷ ಆಗ್ತಾಯಿದೆ ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದಿರೋದು. ಕಚೇರೀಲಿ ನಾವೊಂದು ನಾಲ್ಕು ದಶಕಗಳಿಂದ ಆಲ್ಮೋಸ್ಟ್ ಫೋರ್ ಡಿಕೇಟ್ಸ್ ಅಂತ ನುಡಿಸ್ತಾನೇ ಇದ್ದೀವಿ.
ಹ್ಞೂ
ಆ ಮಾತೇ ಬೇರೆ, ತಮಾಷೆ ಮಾತು, ಸೀರಿಯಸ್ ಮಾತು ಅದು ಬೇರೆ. ಇವತ್ತು ನಿಮ್ಮನ್ನು ನಾನು ಪ್ರಶ್ನೆ ಹಾಕ್ತಿರೋದು ನನಗೊಂದು ಖುಷಿ ಆಗ್ತಾಯಿದೆ. ಆದ್ದರಿಂದ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ವೀಕ್ಷಕ ಬಂಧುಗಳು ಕಾತರದಿಂದ ನೋಡ್ತಾ ಇದ್ದಾರೆ. ಮೇಡಮ್, ಬಾಲ್ಯ ಹೇಗಿತ್ತು? ವೀಣೆ ಕಡೆಗೆ ನಿಮ್ಮ ಆಕರ್ಷಣೆ ಯಾಕೆ?
ಮೊದಲನೇದಾಗಿ ನನಗೆ ಈ ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬ ಸಂತೋಷ. ನನಗೆ ಎಲ್ಲದಕ್ಕಿಂತ ಹೆಚ್ಚು ಸಂತೋಷ ಈ ಕೆಲಸನ ಇಷ್ಟು ಚೆನ್ನಾಗಿ, ಇಷ್ಟು ಅಚ್ಚುಕಟ್ಟಾಗಿ ನಮ್ಮ ಆನೂರು ಅನಂತಕೃಷ್ಣ ಶರ್ಮಾ ಅವ್ರು ನಡೆಸ್ಕೊಡ್ತಿದ್ದಾರೆ. ನಾನು ಯಾವಾಗಲೂ ಅವ್ರನ್ನ ಶಿವು ಅಂತಲೇ ಕರೆದಿರೋದು, ಹಾಗೂ ನಾನು ನೀನು ಅಂತಲೇ ಮಾತಾಡಿ ಅಭ್ಯಾಸ ನನಗೆ.
ಹಾಗೆ ಇದ್ರೇ ವಾಸಿ, ಅದೇನೇ ಇರಬೇಕು.
ಸೊ ತುಂಬ ಸಂತೋಷ Shivu, you are doing a great job.
ಅದು hosadigantha ದವರ ಸಹಯೋಗ ನನಗಿತ್ತು.
ಹ್ಞೂ
ಬಟ್ ಅದೇ ಸಮಯಕ್ಕೆ ಅವರು ಬಂದರು.
ಇದು ಒಂದು ಒಳ್ಳೆ ಕೆಲಸ, ಯಾಕೆಂದರೆ ಕ್ಲಾಸಿಕಲ್ ಮ್ಯೂಸಿಕ್ ಬಗ್ಗೆ ಹೆಚ್ಚು ಹೆಚ್ಚೆಚ್ಚು ಜನಕ್ಕೆ ತಿಳುವಳಿಕೆ ಮೂಡುವಂಥ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ. ಯಾಕೆಂದರೆ ನನ್ನ ಸ್ಟೂಡೆಂಟ್ ಇವತ್ತಾನೆ ಬೆಳಗ್ಗೆ ಹೇಳ್ತಾ ಇದ್ಲು, ಅವ್ರಿಗೆಲ್ಲ ಒಂದು ಇನ್ಸ್ಪಿರೇಷನಲ್ ಆಗಿದೆ ಇದು ಅಂತ. Very nice.
ನಿಮ್ಮ ಬಾಲ್ಯ ಅಂದೆ.
ನನಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ N R ಕಾಲೋನಿನಲ್ಲಿ ಅಂದರೆ ಒಂದು ಬ್ರಾಹ್ಮಣರ ಲೊಕ್ಯಾಲಿಟಿನಲ್ಲಿ ಸಂಗೀತ ಯಾವಾಗಲೂ ನಡೀತಾ ಇತ್ತು.
N R colony, N R colony ನಿಮ್ಮ
ನಾವೆಲ್ಲ ಚಿಕ್ಕವರಾದಾಗ ಎಲ್ಲರೂ ನಮ್ಮ ಮನೆಯಲ್ಲಿ ಎಲ್ಲರೂ ಸಂಗೀತ ಕಲೀಲೇಬೇಕು ಕಂಪಲ್ಸರಿ.
ಹೌದು, ಒಂದು ಕಾಲದಲ್ಲಿ ಆಗಿತ್ತು.
ಅದು ಎಲ್ಲ ನನ್ನ ಕಸಿನ್ಸು ಎಲ್ಲ ಕಲ್ತರು. ಇವತ್ತೆಲ್ಲ ಬೈಕೊಳ್ತಾರೆ, ನೀನು ಇಷ್ಟು ಹೆಸರು ಮಾಡಿದ್ದಕ್ಕೆ ನಾವೆಲ್ಲ ಬೈಸ್ಕೊಳ್ಬೇಕು, ಯಾಕೆಂದರೆ ಎಲ್ಲರೂ ಬಿಟ್ಬಿಟ್ರಲ್ಲ ಅಂತ. ನಾನು ಸಂಗೀತದ ಪರಂಪರೆಯಿಂದ ಬಂದವಳಲ್ಲ, ಅದು ನನಗೆ ಒಂದು ದೊಡ್ಡ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು. ಅದ್ರ ಬಗ್ಗೆ ಆಮೇಲೆ ಮಾತಾಡೋ ಮಾತಾಡೋಣ.
ಆದರೆ ಒಂದು ನಿಮ್ಮ ಮಾತಲ್ಲಿ ಯಾವಾಗಲೂ ಕೇಳ್ತಿದ್ದೆ, ನಿಮ್ಮ ತಾಯಿ ನಿಮ್ಮ ಒಂದು ದೊಡ್ಡ ಬೆಂಬಲ ಅಂತ.
ಇಲ್ಲ, ಅವ್ರಿಗೆ ಗಮಕ ಅರ್ಚನೆ ಚೆನ್ನಾಗಿ ಮಾಡೋರು.
ಹಾಂ
ಆಮೇಲೆ ನನ್ನ ಅಂಕಲ್ ತುಂಬ ಚೆನ್ನಾಗಿ ಕರ್ನಾಟಿಕ್ ಮ್ಯೂಸಿಕ್ ಮೈಸೂರು ಬ್ರದರ್ಸ್ ಹತ್ರ ಕಲಿತು ಹಾಡೋರು.
ಸೊ ಅವ್ರಿಗೆ ಒಳ್ಳೆ ಸಂಗೀ ಎಲ್ರಿಗೂ ಸಂಗೀತ ಚೆನ್ನಾಗಿ ಗೊತ್ತಿತ್ತು, ಆದರೆ ಯಾರೂ ಸಂಗೀತಗಾರಾಗಿ ಪ್ರೊಫೆಷ್ನಲ್ ಆಗಿ ಇರಲಿಲ್ಲ ನಮ್ಮ ಮನೆಯಲ್ಲಿ. ಸೊ ಎಲ್ರಿಗೂ ಕಲಿಸೋ ಹಾಗೆ ನನಗೆ ಐದು ವರ್ಷಕ್ಕೆ ವೋಕಲ್ ಶುರು ಮಾಡಿದ್ರು ನಮ್ಮಮ್ಮ. ಮೂರು ವರ್ಷ ಕಲಿಸಿದ್ರು.
ಅವರೇ?
ಇಲ್ಲ ಇಲ್ಲ, ಬೇರೆ ಶೇಷಗಿರಿರಾವ್, ವಿ ವೀಣಾರಾಜರಾವ್ ತಮ್ಮ ಇದ್ರಲ್ಲ, ಶೇಷಗಿರಿರಾವ್ ಅಂತ, ಅವ್ರ ಹತ್ರ ಕಲ್ಸೋಕ್ಕೆ ಶುರು ಮಾಡಿದ್ರು.
ಶೇಷಗಿರಿ, ಹೌದೌದು.
ಮೇ ಬಿ ನನ್ನ ವಾಯ್ಸ್ ಇರೋದು ನೋಡಿಬಿಟ್ಟು ಇವಳಿಗೆ ವೀಣೆ ಕಲಿಸ್ಬೇಕು ಅಂತಲೇ ಡಿಸೈಡ್ ಮಾಡಿ ಎಂಟನೇ ವರ್ಷಕ್ಕೆ ನನಗೆ ವೀಣೆ ಕಲ್ಸೋಕ್ಕೆ ರಂಗನಾಯಕಮ್ಮ ನೀಲ ಅವ್ರ ಹತ್ರ ನಾ ಪಾಠ ಶುರು ಮಾಡಿದೆ. ಅಲ್ಲಿಂದ ಮುಂದೆ ರಾಜಾರಾವ್ ಅವರು, ವೀಣಾ ರಾಜಾರಾವ್ ನಮ್ಮ ಗುರುಗಳು, ನಮ್ಮ ಮುಂದಿನ ರೋಡಲ್ಲೇ ಇದ್ದರು.
ಹೌದು.
ಅಲ್ಲಿ ನಾನು ಅವ್ರ ಹತ್ರ ಸತತವಾಗಿ ಹನ್ನೆರಡು ವರ್ಷ ಹೋಗಿ ಅಭ್ಯಾಸ ಮಾಡಿದೆ. ವಿದ್ವತ್ತಲ್ಲಿ ನಾನು ರ್ಯಾಂಕ್ ಬಂದೆ. ಅಲ್ಲಿಗೆ ಬರೋವರೆಗೂ ನಾನು ನುಡಿಸ್ ಚೆನ್ನಾಗಿ ನುಡಿಸ್ತೀನಿ ಅಂತ ನನಗೆ ಗೊತ್ತಿತ್ತು. ಬಟ್ ಅಂದರೆ ನಾನೇನು ಸಂಗೀತಗಾರಳಾಗಬೇಕು ಅಂತ ಅಂದ್ಕೊಂಡಿಲ್ಲ. ಅಂದರೆ ಇದೆಲ್ಲ ಏನಂದರೆ ಆ ಕಾಲಘಟ್ಟದಲ್ಲಿ ಹೆಂಗಿತ್ತು ಅಂದರೆ ಯಾರಿಗೂ ಈ ಪ್ರೊಫೆಷನ್ಗೆ ಹೋಗು, ಎಸ್ಪೆಷಲಿ ಹುಡುಗಿರಿಗೆ ಮಾಡ್ತಾ ಇರಲಿಲ್ಲ.
ಹಾಂ ಹೌದೌದು ಹಾಂ
ನೀವು ಓದ್ತೀಯಾ ಓದು, ಎಲ್ಲರೂ ಯಾವ ಕೋರ್ಸಿಗೆ ಸೇರ್ಕೋತಾರೆ ಸೇರ್ಕೋ, ಯಾವುದೋ ಒಂದು. ಇವಾಗ ನನ್ನ ಮಕ್ಕಳೇ, ನನಗಿಬ್ಬರು ಹೆಣ್ಮಕ್ಳು, ಅವರು ಎಲ್ಲ ಅವರು ಹತ್ತು ಟೆಂತ್ ಸ್ಟ್ಯಾಂಡರ್ಡ್ ಹೋದಾಗಲೇ ಅವ್ರಿಗೆ ಗೊತ್ತಿತ್ತು ಅವ್ರು ಏನು ಮಾಡ್ತೀನಿ, ನಾನು ಡಿಸೈನರೇ ಆಗೋದು, ನಾನು ಇದನ್ನೇ ಮಾಡೋದು ಅಂತ ಅವ್ರು ಆವಾಗಲೇ ಡಿಸೈಡ್ ಮಾಡಿದರು.
ಹೌದು.
ಆ ಥರ ನಮ್ಮದೆಲ್ಲ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲರೂ ಆಚಾರ್ಯ ಪಾಠಶಾಲ, ನಾನು ಅದೇ ರೋಡಲ್ಲೇ ಇದ್ದೆ. ಆ ಕಾಲೇಜ್ ಸೇರ್ಕೊಂಡ್ರೆ ನನ್ನ ಅಲ್ಲಿಗೆ ಕಳಿಸಿದ್ರು. ಆ ಥರ ಈಸಿಯಾಗಿದ್ದಿದ್ದ ಜೀವನ ಆವಾಗ. ರ್ಯಾಂಕ್ ಬಂದಮೇಲೆ ನಾನು ನಾನು ಅಷ್ಟೊತ್ತಿಗಾಗಲೇ ಎಮ್ ಎ ಮಾಡಿದ್ದೆ, ಎಮ್ ಎ ಇನ್ ಹಿಸ್ಟ್ರಿ ಮಾಡ್ಕೊಂಡು ಬಂದಿದ್ದೆ. ನಾನು ಕೆಲ್ಸಕ್ಕೆ ಹುಡುಕ್ತಾ ಇದ್ದೆ. ಯಾವಾಗ ಈಸಿಯಾಗಿ ಕೆಲಸ ಸಿಕ್ಕಿರೋದು ನನಗೆ ಬ್ಯಾಂಕಲ್ಲೋ ಸಿಕ್ಕಿರೋದು, ಆ ಕಾಲದಲ್ಲಿ ಸಿಕ್ಕಿರೋದು, ಅಥವಾ ನಾನೊಂದು I A S ಮಾಡಬೇಕು ಅಂತ.
ಆ ಕಾಲದಲ್ಲಿ ಸಿಕ್ಕಿರೋದು. ಹಾಂ,
ಯಾಕೆಂದರೆ ನನ್ನ ಅನೇಕ ಜನ ನನ್ನ classmates I A S officers ಆಗಿದ್ದಾರೆ, ನಾನು ಅದಕ್ಕೂ ಅಪಿಯರ್ ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಾವು ವೀಣೆ ನುಡಿಸ್ತಾ ಇದ್ನಲ್ಲ, ಇದು ಒಂದು ನಂದು ಒಂದು turning point in my life was, ನಾನು ಶ್ಯಾಮಲಾ ಭಾವೆ ತಂಗಿ ನನ್ನ ತುಂಬ ಫ್ರೆಂಡು ನಿರ್ಮಲಾ ಅಂತ, ಅವ್ರ ಮನೆಗೆ ಒಂದಿನ ಸುಮ್ಮನೆ ಹೋಗಿದ್ದೆ. ಆಗ್ತಾನೆ ಮದುವೆ ಆಗಿತ್ತು ನನಗೆ, ಹೋಗಿದ್ದೆ. ಅವಳು ಅವ್ರು ಶ್ಯಾಮಲಾ ಹತ್ರ ಹೇಳಿದ್ಲು, ತುಂಬ ಚೆನ್ನಾಗಿ ಸುಮಾ ವೀಣೆ ನುಡಿಸ್ತಾಳೆ ಅಂತ. ಅಲ್ಲೊಂದು ವೀಣೆ ಇತ್ತು, ನುಡಿಸು ಅಂದರು. ನುಡಿಸ್ದೆ.
ಅವ್ರ ಮನೇಲಿ ಎಲ್ಲ ವಾದ್ಯನ.
ಅವ್ರ ಮನೇಲಿ ಎಲ್ಲ ವಾದ್ಯ ಇತ್ತು, ನೀನು ನೋಡೇ ಇದೆಯಲ್ವ, ಎಲ್ಲ ವಾದ್ಯ ಇತ್ತು.
ಹೌದು.
ಅಲ್ಲಿ ನುಡಿಸಿದಾಗ there was stunned silence. ನಾನು ನುಡ್ಸಿದ್ಮೇಲೆ ನಾನು ಅಂದ್ಕೊಂಡೆ, ಯಾಕೆಂದರೆ ಅಷ್ಟೊಂದು ಟಚ್ಚಲ್ಲಿ ಇರಲಿಲ್ಲ. ಆಗ್ತಾನೆ ವಿದ್ವತ್ ಎಕ್ಸಾಮ್ ಮುಗಿಸ್ಕೊಂಡಿದ್ದೆ, ಆಗ್ತಾನೆ ಮದುವೆ ಆಗಿತ್ತು ನನಗಿನ್ನು ಒಂದು ತಿಂಗಳಾಗಿತ್ತು ಮದುವೆ ಆಗಿ.
ಒಂದು ತಿಂಗಳು ಪ್ರಾಕ್ಟೀಸ್ ಇಲ್ಲ.
ಇಲ್ಲ, ನಾನು ವಿದ್ವತ್ ಎಕ್ಸಾಮ್ ಆದಮೇಲೆ ಇದು ವಿದ್ವತ್ ಎಕ್ಸಾಮ್ ಕಟ್ಟಿದ್ದೆ, ಎಕ್ಸಾಮ್ ಮುಗಿಸ್ಕೊಂಡು ಆ ಒಂದು ತಿಂಗಳಲ್ಲಿ ಪ್ರಾಕ್ಟೀಸ್ ಬಿಟ್ಟಿದ್ದೆ, ಆರಾಮಾಗಿ ಓಡಾಡ್ಕೊಂಡಿದ್ದೆ.
ಹಾಂ ಹ್ಞೂ
ನಾನೇನು ಅಂದ್ಕೊಂಡೆ, ತುಂಬ ಕೆಟ್ಟದಾಗಿ ನುಡಿಸಿರ್ಬೇಕು. ಅದಕ್ಕೆ ಅವರು ಶ್ಯಾಮಲಾ ಕೇಳಿದ್ರು, ಇಷ್ಟು ಚೆನ್ನಾಗಿ ವೀಣೆ ನುಡಿಸ್ತೀಯಾ, ಏನು ಮಾಡ್ತಾಯಿದ್ದೀಯಾ ನೀನು ಅಂತ. ನಾನೆಲ್ಲ ಕೆಲಸ ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ, I am looking at various things ಅಂತ. ಅವರು, ಅಯ್ಯೋ ಇಷ್ಟು ಚೆನ್ನಾಗಿ ವೀಣೆ ನುಡ್ಸೋಳು, ನೀನು ಸಂಗೀತ ಮುಂದುವರಿಸ್ಬೇಕು ಅಂದರು. ಆದರೆ ನನಗೊಂದು ಖಚಿತವಾಗಿ ಗೊತ್ತಿತ್ತು, ನಾನು ಕಚೇರಿ ಮಾಡಬೇಕಾದ್ರೆ ಇನ್ನೂ ಕಲಿಬೇಕು, ಅಂದರೆ ಕಚೇರಿಗಾಗೆ ಅಭ್ಯಾಸ ಮಾಡಬೇಕು ಅನ್ನೋ ಅಷ್ಟು ಅವೇರ್ನೆಸ್ ಮಾತ್ರ ಇತ್ತು ನನಗೆ.
ಹೌದು, ಕರೆಕ್ಟ್.
ರಾಜರಾಯರ ಹತ್ರ ಒಳ್ಳೆ ಪಾಠ, ಅವ್ರು ತುಂಬ ಶಿಸ್ತಿನ ಪಾಠ ಮಾಡಿದವರು, ನನಗೆ ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ರು.
ಹೌದು
ನಾನು ಹಿಂದಿನ ದಿನ ಆ ಒಂದು ವಾರದಲ್ಲಿ ಅದೇ ನನ್ನ ಟರ್ನಿ ಚಿಟ್ಟಿಬಾಬು ಅವರ ಕಚೇರಿಗೆ ಹೋಗಿದ್ದೆ ನಾನು. ನೋಡಿ, ನಾನು ಅಂದ್ಕೊಂಡೆ ವೀಣೆ ನುಡಿಸಿದ್ರೆ ಹಿಂಗೆ ನುಡಿಸ್ಬೇಕು ಅಂತ. ಆಗ್ತಾನೆ ಅವರು ನೀವೆಲ್ಲ ಕೇಳಿರೋಂಥ ಒಂದು ಆಲ್ಬಮ್ ವೆಡ್ಡಿಂಗ್ ಬೆಲ್ಸ್ ಅಂತ ಆಲ್ಬಮ್ ಬಂದಿತ್ತು.
ಹೌದು ಹೌದು ಅಯ್ಯೋ ಹ್ಞೂ.
ಅದು ಇವತ್ತಿಗೂ ಅದು ಪಾಪ್ಯುಲರ್ ಆಲ್ಬಮ್.
ಆವಾಗ ನಮಗೆ ಎಲ್ಲರ ಮನೇಲೂ ಆ ಗ್ರಾಮಫೋನ್ ಪ್ಲೇಟ್ ಆಗಲಿ ಇದಿರಲಿಲ್ಲ. ಹೇಗೆ ಅದು ಪಾಪ್ಯುಲರ್ ಆಯಿತು ಆಗಿರಬಹುದು ಅಂದರೆ ಬಹುಶಃ ರೇಡಿಯೋಲಿ ಗ್ಯಾಪ್ ಸಿಕ್ತಾಗೆಲ್ಲ ಅದೊಂದೊಂದು ಚೂರು ಚೂರು ಬರೋದು, ಅದು ಕ್ಯೂರಿಯಾಸಿಟಿ ಮೂಡಿಸೋದು, ಈ ಪೂರ್ತಿ ಕೇಳೋದು ಯಾವಾಗಪ್ಪ ಅಂತ.
ಕರೆಕ್ಟ್, ಚೂರು ಚೂರು ಹೋಗೋದು. ಹಾಂ, ಆಲ್ಸೋ ನನ್ನ ಕೇಳಿದ್ರೆ ಅದೊಂದು ಪಾತ್ ಬೇ ಪಾತ್ ಬ್ರೇಕಿಂಗ್ ವರ್ಕ್ ಅದು.
ಹೌದೌದು
ಕರ್ನಾಟಿಕ್ ಮ್ಯೂಸಿಕ್ಕನ್ನೇ ಉಪಯೋಗಿಸ್ಕೊಂಡು ಎಷ್ಟೊಂದು ಪಾಸಿಬಿಲಿಟೀಸ್ನ, ಆಮೇಲೆ ಅದುವರೆಗೂ ನುಡಿಸ್ತಾ ಇದ್ದಿದ್ದು ವೀಣೆಗಳೆಲ್ಲ ಸ್ಟೆಕಟೋಗಿ ಆಯ್ತಿದ್ದು, ಇಲ್ಲಿ ಒಂದು ಕಂಟಿನ್ಯೂಟಿ ಎಲ್ಲ ತೊಗೊಂಬಂದರು.
ಹ್ಞೂ ಹೌದೌದು ಹೌದೌದು
ಅದನ್ನು ಕೇಳಿದ್ದೆ. ಅದಾದಮೇಲೆ ಇವ್ರ ಕಚೇರಿ ಕೇಳಿದ್ದೆ. ನಾನು ಶ್ಯಾಮಲಾ ಅವ್ರ ಹತ್ರ ಹೇಳಿದೆ, ನಾನು ಕಲ್ತ್ಕೋಬೇಕು, ಇನ್ನೂ ಕಲಿಬೇಕು ಅಂತ ಆಸೆ ನನಗೆ, ಚಿಟ್ಟಿಬಾಬು ಅವ್ರ ಹತ್ರ ಹೋಗಬೇಕು ಅಂತ ಆಸೆ. ಇದು ಹಿಂದಿನ ವಾರ ನನ್ನ ತಲೆಯಲ್ಲಿ ಒಂದು ಅನ್ನಿಸ್ತಾ ಇತ್ತು, ಹೋಗಿ ಕಲಿಬೇಕು ಅಂತ. ನಿಜವಾಗ್ಲೂ ಹೋಗ್ತೀಯಾ ಅಂತ ಕೇಳಿದ್ರು. ಹ್ಞೂ ಹೋಗಬೇಕು ಅಂತ. ನಾನು ಈ ವಿಷಯನ ನಮ್ಮ ಮನೆಯಲ್ಲಿ ಯಾರಿಗೂ ಹೇಳಿರಲಿಲ್ಲ ಅಂತ ಹೇಳಿದ್ರೆ ಅವ್ರೇನು ಮಾಡಿದ್ರು, ಫೋನ್ ತೊಗೊಂಡು, ಆಗಿನ ಕಾಲದಲ್ಲಿ ಎಸ್ ಟಿ ಡಿ ಮಾಡಬೇಕಾಗಿತ್ತು, ಎಸ್ ಟಿ ಟ್ರಂಕ್ ಕಾಲ್ ಮಾಡಿ, ಅವ್ರು ನಂಗೆ ಗೊತ್ತಿಲ್ಲ ಅವ್ರು ಚಿಟ್ಟಿಬಾಬು ಫ್ರೆಂಡ್ ಅಂತ.
ಹೌದೌದು ಟ್ರಂಕಾಲು.
ನಾನು ಅದಕ್ಕೆ ಹೇಳೋದು, ಲೈಫಲ್ಲಿ ಯಾವಾಗಲೂ ಏನೋ ಒಂದು ಟರ್ನ್ ಆಗುತ್ತೆ, ಹಾಗೆ ಆಗಲೇಬೇಕು ಅಂತ ಇದ್ದರೆ ಒದಕ್ಕೊಂಡು ಬರುತ್ತೆ.
ಆಕೆ ಯಾವ ಟೈಮಲ್ಲಿ ಅದು ಯಾರಿಗಾದ್ರೂ ಏನಾದರೂ ಹೆಲ್ಪ್ ಮಾಡಿಬಿಡೋರು, ಸೀದಾ ಫೋನ್ ಮಾಡಿಬಿಟ್ರು.
ಹ್ಞೂ ಅವ್ರು ಫೋನ್ ಮಾಡಿ ಸೀದಾ ಫೋನ್ ಮಾಡಿ ಚಿಟ್ಟಿಬಾಬು ಅವ್ರಿಗೆ, ಈ ಥರ ಇಲ್ಲಿ ಒಂದು ಒಳ್ಳೆ ವೀಣಾ ಪ್ಲೇಯರ್ ಇದ್ದಾರೆ ಇದ್ದಾಳೆ, ಅವಳು ನಿಮ್ಮ ಹತ್ರ ಬಂದು ಕಲಿಬೇಕು ಅಂತಿದ್ದಾಳೆ, ನಾನು ಯಾವಾಗ ಕರ್ಕೊಂಬರಲಿ? ನಾಳೆ ಬಾ. ಲಿಟ್ರಲಿ ನೆಕ್ಸ್ಟ್ ಡೇ ಬೃಂದಾವನ್ ಹತ್ಬಿಟ್ಟು, ನಾ ಮನೆಯಲ್ಲಿ ಯಾರಿಗೂ ತಿಳಿಸಿರ್ಲಿಲ್ಲ ಇದನ್ನ, ನಮ್ಮಮ್ಮಂಗೂ ಹೇಳಲಿಲ್ಲ. Because ಆಗೆಲ್ಲ it's was maybe it was one of those things which I did was
ಹೌದೌದು. ಅಂದರೆ ಅರ್ಲಿ ಸೆವೆಂಟೀಸ್.
ಅರ್ಲಿ ಸೆವೆಂಟೀಸಲ್ಲಿ. ಇದು ಅನ್ಹರ್ಡ್ ಆಫ್.
ನಿಮ್ಮ ಮದುವೆ ಆಗಿದ್ದು ಸೆವೆಂಟಿ ತ್ರೀ.
ಸೆವೆಂಟಿ ತ್ರೀನಲ್ಲಿ ನಂಗೆ ಮದುವೆ ಆಗಿದ್ದು. ಆವಾಗಲೇ ಅದೇ ವರ್ಷ ನಾನು ಇಪ್ಪತ್ತು ವರ್ಷನೂ ಹಾಗೆ ಇತ್ತು ಆವಾಗಲೇ ಮದುವೆ ಮಾಡಿ.
ಅವ್ರು ಚಿಕ್ಕ ವಯಸ್ಸಿಗೆ ಮದುವೆ ಆಗೋಯ್ತಾನು. ಹ್ಞೂ
ಆಗಿನ ಕಾಲದಲ್ಲಿ ಬೇಗ ಓದ್ತಾ ಇದ್ವಿ ನಾವೆಲ್ಲ.
ಅಲ್ಲ ಅಲ್ಲ ಹಾಂ,
ಹದಿನಾಲ್ಕು ವರ್ಷಕ್ಕೆ ನಾನು ಎಸ್ ಎಸ್ ಎಲ್ ಸಿ ಎಲ್ಲ ಮುಗಿಸ್ಬಿಟ್ಟಿದ್ದೆ.
ಆಮೇಲೆ ಪಿ ಯು ಸಿ ಒಂದೇ ವರ್ಷ ಇದ್ದಿದ್ದು.
ಪಿ ಯು ಸಿ ಒಂದೇ ವರ್ಷ. ಆಮೇಲೆ ನಮ್ಮನ್ನೆಲ್ಲ ಅಂಡ್ರೇಜ್ ಅಂತ, ನಾನು ಎಮ್ ಎ ಮಾಡಿದಾಗಲೂ ನನಗೆ ತುಂಬ ಅಂಡ್ರೇಜ್ ನನ್ಗೆ, ಅಂದರೆ ನನ್ನ ಥರ ನನ್ನ ಕ್ಲಾಸ್ಮೇಟ್ಸ್ ಎಲ್ರಿಗೂ ಅದೇ ವಯಸ್ಸಲ್ಲೇ ಇದ್ದರು.
ಹ್ಞೂ
ಕಾನ್ವೆಂಟಲ್ಲಿ ಓದಿದ ಹುಡುಗಿರಿಗೆಲ್ಲ ಇಪ್ಪತ್ತು ವರ್ಷ ಆಗಿರೋದು. ಆದರೆ ನಮಗೆ ನಾನು ಇಪ್ಪತ್ತು ವರ್ಷಕ್ಕೆ ಮುಂಚೆನೇ ನಾನು ಎಮ್ ಎನೂ ಮುಗಿಸ್ಬಿಟ್ಟಿದ್ದೆ. ಆಗಿನ ಕಾಲದಲ್ಲಿ ನಡೀತು ಅದೆಲ್ಲ.
ಹೌದು,
ಮಡ್ರಾಸ್ಗೆ ಹೋದೆ, my life changed. I never looked for a job.
ಒಬ್ಬರೇ ಹೊಟ್ಟೋದ್ರಿ?
ಒಬ್ಬರೇ ಇಲ್ಲ, ಶ್ಯಾಮಲಾ ಬಂದರು ನನ್ನ ಜೊತೆ, ಅವರೇ ಕರ್ಕೊಂಡು ಹೋದರು.
ಓಹ್,
ಆಮೇಲೆ ನುಡಿಸು ಅಂದರು, ನಾನು ನುಡಿಸ್ದೆ. ಸರಿ ನಾನು ಕ್ಲಾಸ್ ಶುರು ಮಾಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ವೀಕ್ ಬಾ ಅಂತ ಹೇಳಿದ್ರು.
ಅಷ್ಟೇ. ಅಲ್ಲಿಂದ ಮುಂದಕ್ಕೆ
I think ನೀವು ಇನ್ನು ಒನ್ ಆಫ್ the ಆಲ್ಬಮ್ಸಲ್ಲಿ ಜೊತೆಗೆ ನುಡಿಸಿರ್ಬೇಕು.
ಹೌದು, ನೆಕ್ಸ್ಟ್ ಆಲ್ಬಮಲ್ಲಿ ನಾನು ನುಡಿಸ್ದೆ.
ಅದ್ರ ಹೆಸರು ಗೊತ್ತಿಲ್ಲ ನನಗೆ, but I have seen the gramophone gramophone plate ಅದು.
yeah yeah ಅದು ಗ್ರಾಮಫೋನ್ ಪ್ಲೇಟ್ ನೆಕ್ಸ್ಟ್ ಆಲ್ಬಮ್ಗೆ ನಾನು ನುಡಿಸ್ದೆ.
ಹ್ಞೂ
ಅವ್ರು ಮಾಡಿದ್ದಕ್ಕೆ ನಾನೇ ಮ್ಯೂಸಿಕ್ ಕಂಪೋಸ್ ಮಾಡಿದಾಗಲೂ ನಾನು ಜೊತೆಯಲ್ಲೇ ಇದ್ದೆ.
ಹ್ಞೂ
ಇನ್ಫ್ಯಾಕ್ಟ್ ಅವರು ಸ್ಲೀವ್ ನೋಟ್ ಬರೆದಾಗಲೂ ನಾನೇ ಅದನ್ನು ಬರೆದು ಹೆಲ್ಪ್ ಮಾಡಿಕೊಟ್ಟಿದ್ದೆಲ್ಲ ನಾನೇ ಮಾಡಿದೆ. ಅಲ್ಲಿ ಸೇರಿಕೊಂಡೆ. ಅದಾದಮೇಲೆ my life changed. I took to music seriously. Seriously ಅಂದರೆ ಎಂಟು ಗಂಟೆ ಪ್ರಾಕ್ಟೀಸು, ಹುಚ್ಚು ಪ್ರಾಕ್ಟೀಸು. ನನ್ನ ಸ್ವಭಾವ ನಂದೇನು ಅಂದರೆ, ನಾನು ಏನಾರು ಮಾಡಬೇಕು ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಅದು ಮಾಡೋವರೆಗೂ ಬಿಡಲ್ಲ.
ಅದು
ಎಷ್ಟೋ ಸತಿ ಇಪ್ಪತ್ತೈದು ವೀಣೆಗೆಲ್ಲ ನೀನೇ ಬೇಡ ಅಂದರೂ ನಾನು ಹಠ ಮಾಡಿ ಮಾಡಿದ್ದುಂಟು.
ಹಾಂ,
ಅದೆಲ್ಲ ನನ್ನ ಮನಸ್ಸಲ್ಲಿ ನಂಗೆ ಮಾಡಬೇಕು ಅಂತ ಬಂದಿದ್ದ ಕಾರ್ಯನ ನಾನು ಮಾಡೇ ಮಾಡಬೇಕು, ಅದು ನನ್ನ ಸ್ವಭಾವ. ಒಳ್ಳೆಯದು ಅದು ಕೆಲವು ಸತಿ, but it helps to be a musician.
ನಿಮ್ಮ ನಿಲುವು, ಆ ಟಾರ್ಗೆಟ್ ರೀಚ್ ಆಗಬೇಕು, ಮಾಡ್ತೀರಿ.
ಹ್ಞೂ ಹ್ಞೂ ಮಾಡಲೇಬೇಕು.
ಅದು ಎದುರಿಗಿರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನೀವು ಮಾಡಿದ್ದೀರಿ. So madam, as a musician ನಾನೇ ಒಂದು ಗುರುವಿಂದ ಒಂದು ಗುರುಗೆ ಚೇಂಜ್ ಆದಾಗ you had any difficulties? ಯಾಕೆಂದರೆ ರಾಜಾರಾಯರದು ಒಂದು ಬಾನಿ, ಚಿಟ್ಟಿ ಬಾಬು ಸಾರ್ದು ಒಂದು ಬಾನಿ, ಆಂಧ್ರ ಅಂತ ಹೇಳೋಕ್ಕಿಲ್ಲ, ಅವ್ರದ್ದೇ ಒಂದು ಸ್ವಂತ.
ಇಲ್ಲ, ಭಾಳ ಒಳ್ಳೆ ಪ್ರಶ್ನೆ ಇದು. ಇದನ್ನು ನಾನು ಇವಾಗ ಇಲ್ಲಿ ಐವತ್ತು ವರ್ಷದ ಅನುಭವ ಆದಮೇಲೆ ನನಗನ್ಸೋದು, ರಾಜಾರಾಯರು ನನಗೆ ಅದೇ ಥರದ ಸ್ಟ್ರಿಕ್ಟಾಗಿರೋ ಅಂಥ ಒಂದು ಪಾಠ ಹೇಳ್ಕೊಡದೇ ಇದ್ದರೆ ನಾನು ಇವತ್ತು ಇಲ್ಲಿರ್ತಾ ಇರಲಿಲ್ಲ.
ಹೌದು
ಅದು ಈಗಿನ ಕಾಲದ ಹುಡುಗರು ಏನಂದರೆ, ತುಂಬ ಜನ ಕರ್ ಮುಂಚೆ ಕಲ್ತು ಕಲ್ತಿರ್ತಾರಲ್ಲ, ಆ ಗುರುಗಳ ಹೆಸರುಗಳನ್ನು ಹೇಳಲ್ಲ, ಅವ್ರ ಬಗ್ಗೆ ರೆಸ್ಪೆಕ್ಟು ಇಲ್ಲ. ಇದು ತುಂಬ ತಪ್ಪು ಅಂತ ನನ್ನ ಭಾವನೆ. ಯಾಕೆಂದರೆ ಅನೇಕ ಜನ ಯಂಗ್ಸ್ಟರ್ಸ್ ನೋಡ್ತಾ ಇದ್ದೀರಾ, ನೀವು ಒಂದು ಕೃತಿ ಕಲ್ತಿದ್ರು ಅವ್ರು ನಿಮ್ಮ ಗುರುಗಳು.
ಹೌದು,
ಆಲ್ಸೋ ಸಂಗೀತದಲ್ಲಿ ಗುರುಗಳಿಗೆ ಒಂದು ಭಕ್ತಿಭಾವ ಇರಲೇಬೇಕು, ಅದು ತುಂಬ ಇಂಪಾರ್ಟೆಂಟು.
ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಮೇಡಮ್. ಯಾಕೆಂದರೆ ನನಗೆ ನೀವು ರಂಗನಾಯಕಮ್ಮ ನೀಲ ಹತ್ರ ಹೋಗಿದ್ದು ಗೊತ್ತಿರಲಿಲ್ಲ, ಆದರೆ ನೀವು ಹೇಳಿದ್ರಿ, ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಗುರು ಚೇಂಜ್ ಆದಾಗ ಉನ್ನತ ಶಿಕ್ಷಣ ಅನ್ನೋ ಬದಲು ಮುಂದುವರ್ಸಿದ್ರು ಅಂತ ಹೇಳಿ ಅಂತ.
ಆ ಉನ್ನತ ಶಿಕ್ಷಣ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ರಾಜಾರಾವ್ ಅವರು ಅಂತ ದೊಡ್ಡ ಕ್ವಾಲಿಫೈಡ್ ವಿದ್ವಾಂಸರವರು.
ಅವರೇ ಹಾಂ ಹೌದು. ಅಯ್ಯೋ,
ಆಮೇಲೆ ಎಂಥ ಒಳ್ಳೆ ಪುಸ್ತಕ ಬರೆದ್ರು ಕನ್ನಡದಲ್ಲಿ, ಫಸ್ಟ್ ಪುಸ್ತಕ ಥಿಯರಿ ಪುಸ್ತಕ ಬರೆದಿದ್ದೆ ಅವರು.
ಥಿಂಕ್ ಫಸ್ಟ್ ಥಿಯರಿ ಪುಸ್ತಕ. ಹೌದು
ಆಮೇಲೆ ಅಷ್ಟು ಸರಳ ಭಾಷೆಯಲ್ಲಿ ಭಾಷೆಯಲ್ಲಿ ಬರೆದ್ರು, ಅರ್ಥ ಆಗೋ ಥರ ಮಾಡಿದ್ರು.
ಹೌದು, ಅರ್ಥ ಆಗುತ್ತೆ ಎಲ್ಲ.
ಸಂಗೀತ ಹೆಚ್ಚು ಜನ ಕಲಿಯೋದಕ್ಕೆ, ಯಾಕೆಂದರೆ ನನಗೆ ಫಾರ್ ಎಕ್ಸಾಂಪಲ್ ನಾನೇ ಸಂಗೀತದ ಫ್ಯಾಮಿಲಿಯಿಂದ ಬರದೇ ಇರೋ ಅಂಥ ನನ್ನಂಥವ್ರಿಗೆ ಸಂಗೀತಕ್ಕೆ ಇಳಿಯೋದಕ್ಕೆ ಅವಕಾಶ ಆಯಿತು. ಡಿಫಿಕಲ್ಟ್ ಆಗಿತ್ತ ಅನ್ನೋಕ್ಕಿಂತ ಡಿಫ್ರೆಂಟ್ ಆಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ,
ಯಾಕೆಂದರೆ ರಾಜಾರಾಯರ ಹತ್ರ ನಾನು ಯಾವತ್ತೂ ನಮ್ಮ ಗುರುಗಳ ಹತ್ರ ನಾನು ಒನ್ ಟು ಒನ್ ಮಾತಾಡೋಕ್ಕೆ ಹೆದರ್ಕೊಳ್ತಾ ಇದ್ದೆ. ಒಂದು ಕೃತಿ ಹೇಳ್ಕೊಡಿ ಅಂತ ಹೇಳೋಕ್ಕೆ ಒಂದು ನಾಲ್ಕು ಕ್ಲಾಸ್ ಆದಮೇಲೆ ಧೈರ್ಯ ಮಾಡಿ ನನಗೆ ಈ ಕೀರ್ತನೆ ಕಲ್ತ್ಕೋಬೇಕು ಅಂತ ಇಷ್ಟ, ಹೇಳ್ಕೊಡಿ ಅಂತ ಮೆತ್ತಗೆ ಮಾತಾಡೋ ಅಷ್ಟು ಹೆದರಿಕೆ ಇತ್ತು ನಂಗೆ ಅವ್ರ ಬಗ್ಗೆ.
ಹೌದೌದೌದು.
ಅದೇನೋ ಚಿಕ್ಕ ವಯಸ್ಸಿಂದ ಹೋಗಿದ್ದಕ್ಕೆ ಆ ಸ್ವಭಾವ ಹಾಗೆ, ಅವರು ಸ್ವಲ್ಪ ಸ್ಟ್ರಿಕ್ಟ್ ಬೇರೆ.
ಹ್ಞೂ
ಆಮೇಲೆ ಹೇಗೆ ಅಂದರೆ ಫಾರ್ ಎಕ್ಸಾಂಪಲ್, ತ್ಯಾಗರಾಜರ ಕೃತಿನಲ್ಲಿ ಚರಣದಲ್ಲಿ ಸಾಹಿತ್ಯ ಮಾತ್ರ ಇರುತ್ತೆ, ಅನುಪಲ್ಲವಿ ಥರನೇ ನುಡ್ಸೋದಲ್ವ ನಾವು, ವೀಣೆ ಅಲ್ವಾ, ಪರವಾಗಿಲ್ಲ ಹಾಗೆ ನುಡ್ಸ್ಬಿಡ್ಬೋದು, ಚಿಕ್ಕ ವಯಸ್ಸು ಗೊತ್ತಿರಲಿಲ್ಲ ಅಂದರೆ ಅವರು ಹಾಗೆ ನುಡ್ಸ್ಬಿಡೋಣ ಅಂದರೆ ನುಡ್ಸಿದ್ರೆ ಗೊತ್ತಾಗ್ಬಿಡುತ್ತೆ ನಿಂಗೆ ಸಾಹಿತ್ಯ ಬರದೇ ಇದ್ರೆ ಗೊ ಅವ್ರಿಗೆ ವೋಕಲಲ್ಲೇ ಹೇಳ್ಕೊಡ್ತಾ ಇದ್ದಿದ್ದು ಪಾಠ.
ಹೌದು ಹೌದು, ಅದೇ ಮಟ್ಟು ಹಂಗೆ ನುಡಿಸ್ಬಿಡ್ಬೋದು.
ಎಲ್ಲಿ ಸಾಹಿತ್ಯ ಹೇಳು, ಒಂದು ಸಾಹಿತ್ಯ ಮಾಡಿಲ್ಲ ಅಲ್ವಾ, ಮನೆಗೆ ಹೋಗು, ಆ ಥರ ಹೇಳ್ಕೊಟ್ಟಿದ್ದ ಪಾಠಕ್ಕೆ ನಂಗೆ ಇವತ್ತು ನಾನು ಪುಸ್ತಕ ನೋಡ್ಕೊಂಡು ನುಡ್ಸೋಕ್ಕೆ ನಂಗೆ ಇಷ್ಟ ಇಲ್ಲ. ಆ ಡಿಸಿಪ್ಲಿನ್ ನಂಗೆ ತುಂಬ ಹೆಲ್ಪ್ ಆಯಿತು. ನಾನು ಚಿಟ್ಟಿಬಾಬು ಅವ್ರ ಹತ್ರ ಹೋದಾಗ it was very different experience ನನಗೆ. Not only I learnt veena, I also learnt how to interact with the music world. That was a great exposure for me. ಯಾಕೆಂದರೆ ಅವರು ಟಾಪ್ ಲೆವೆಲಲ್ಲಿ ಇದ್ದಿದ್ದು musician, performing as a performing artist. ನಾನು ಹೋಗಿದ್ದ ಟೈಮಲ್ಲಿ ನಾನೊಬ್ಬಳೇ ಸ್ಟೂಡೆಂಟ್ ಅವ್ರಿಗೆ, ಯಾಕೆಂದರೆ ಅವ್ರಿಗೆ ಟೈಮೇ ಇರ್ತಾ ಇರಲಿಲ್ಲ ಅಷ್ಟು ಕಚೇರಿಗಳು.
ಹೌದು ಹೌದು ಹ್ಞೂ
ಅವ್ರು he was like a big pop star. ಮನೆ ಮುಂದೆ ಜನ ನಿಂತಿರೋರು, ನನಗೆ ಜ್ಞಾಪಕ ಇದೆ ಇದೆಲ್ಲ. ಅವ್ರ ಮನೆ ಮುಂದೆ ಅವ್ರನ್ನ ನೋಡೋಕ್ಕೆ ಜನ ನಿಂತಿರೋರು. ನಾನು ಯಾವ ಕರ್ನಾಟಕ ಮ್ಯೂಸಿಷಿಯನ್ಸ್ಗೂ ಆ ಥರದ ಅಡ್ಯುಲೇಷನ್ ಆಗಿರೋದು ನಾನಂತೂ ನೋಡಿಲ್ಲ. ನಾನೇ ನಂಗೆ ಜ್ಞಾಪಕ ಇದೆ, ರಾಮ್ ಸೇವಾ ಮಂಡಳಿಗೆ ಅವ್ರನ್ನ ನಮ್ಮ ಕಾರಲ್ಲಿ ಕರ್ಕೊಂಡೋದಾಗ ಅವ್ರ ಕಾರ್ ಬಂದಿತ್ತು. ಅವ್ರು ಇಲ್ಲ ಇಲ್ಲ ನಾನು ಆ ಕಾರಲ್ಲಿ ಹೋಗಲ್ಲ, ನಾವು ನಾನು ನೀನು ಹೋಗೋಣ ಬಾ ಅಂತ ನಾನೇ ಡ್ರೈವ್ ಮಾಡ್ಕೊಂಡು ಕರ್ಕೊಂಡೋದ್ರೆ ನಮ್ಮನ್ನು ಒಳಗೆ ಬಿಡಲಿಲ್ಲ. ಯಾಕೆಂದರೆ ಅವ್ರ ಕಚೇರಿಗೆ ಅಷ್ಟು ಜನ ಇದ್ದರು, ಕಡೆಗೆ ಅವ್ರು ವೀಣೆ ನೋಡಿ ಅವ್ರನ್ನ ನೋಡಿ ಒಳಗಡೆ ಬಿಟ್ಟರು. ಆ ಥರ ಜನ ಬರೋ ಅಂಥ ಇದ್ದಿದ್ದ ಕಾಲದಲ್ಲಿ ನಾನು ಅವ್ರ ಹತ್ರ ಪಾಠಕ್ಕೆ ಹೋದೆ. ನಾನು ಅನೇಕ ವಿಷಯಗಳನ್ನ, ಅಂದರೆ ಪರ್ಫಾರ್ಮಿಂಗ್ ಆರ್ಟಿಸ್ಟಾಗಿ ಏನೇನು ಮಾ ಕಲಿಬೇಕು ಅದೆಲ್ಲ ಮೇ ಬಿ ನೋಡಿ ಕಲ್ತ್ಕೊಂಡೆ. ನನ್ನ ವರ್ಲ್ಡ್ ಚೇಂಜ್ ಆಗಿದ್ದೆ ಅವರಿಂದ. ನನ್ನ ಆ್ಯಟಿಟ್ಯೂಡು, ನನ್ನ ಮೇ ಬಿ ನನ್ನ ಕಾನ್ಫಿಡೆನ್ಸು ಎಲ್ಲ ಬಿಲ್ಡಪ್ ಆಗಿದ್ದು ಅವ್ರು.
ಅಲ್ಲ ಹೌದು. ಅಲ್ಲ, ಇನ್ನೊಂದಿದೆ, ಕಲ್ ಕಲಿಯೋದು ಒಂದು ಕಡೆ ಆದರೆ ಪರ್ಫಾರ್ಮೆನ್ಸು ಅಂತ ಬಂದಾಗ ಅದಕ್ಕೆ ಒಂದು ಪ್ರಿಪರೇಷನ್ ಇರಬೇಕು ಫಾರ್ ಈಚ್ ಪರ್ಫಾರ್ಮೆನ್ಸ್.
ಹೌದು.
ಅದು ನಾನು ಅವರ ಸೆಲೆಬ್ರಿಟಿ ಸ್ಟೇಟಸ್ನ ನಾನು ಪರಿಷತ್ತಲ್ಲಿ ಅನುಭವಿಸಿದೆ.
ಹ್ಞೂ
ಅಂದರೆ ಎಲ್ಲೆಲ್ಲೋ ದೂರ ನಿಂತ್ಕೊಂಡು ನೋಡಿದ್ವಿ.
ಹ್ಞೂ
ಅಲ್ಲಿ ಆ ಗಾನಕಲಾ ಪರಿಷತ್ತಲ್ಲಿ ಟಿಕೆಟ್ ಇರಲಿಲ್ವೋ ಏನೋ ಮರ್ತೋಗಿದೆ.
ಹ್ಞೂ
ನಾವೆಲ್ಲ ವಾಲಂಟಿಯರ್ಸು, ಜಾಗ ಇಲ್ಲ ಅವತ್ತು. ಆಮೇಲೆ ನಿಜಗುಣಲಾಗಿದ್ದು
ಹ್ಞೂ
ಅವ್ರದ್ದು ಫೇಮಸ್ ಸಾಂಗು ಅದು ಕೋಗಿಲೆ, ಅದು ಇವತ್ತಿಗೂ ಅದು ಫ್ರೆಶ್ ಆಗೇ ಇದೆ.
ಕುಕ್ಕು ಕುಕ್ಕು ಸಾಂಗ್. ಹ್ಞೂ
ಬಹುಶಃ ಆ ಥರ ಹಾಡನ್ನ ನುಡಿಸೋಷ್ಟು ಧೈರ್ಯ ಅವ್ರಿಗೊಬ್ರಿಗಿತ್ತೇನೋ ಅದು ಆ ಕಾಲದಲ್ಲಿ.
ಅವ್ರಿಗೆ ಅದು ಫಿಲಮ್ ಬ್ಯಾಕ್ಗ್ರೌಂಡ್ ಇತ್ತಲ್ವಾ?
ಅಲ್ಲ, ಇದ್ರೂ ಅದನ್ನು ಸ್ಟೇಜಿಗೆ ತಂದ್ರಲ್ಲ, ಅದು ಒಂದು ಭಾವಗೀತೆ ಅಲ್ವಾ?
ಹ್ಞೂ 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 ಕರೆಕ್ಟ್. ಹ್ಞೂ ಫೋ actually it's Andhra folk tune ಅದು.
ದೇವ್ರ ನಾಮನೂ ಅಲ್ಲ ಅದು, folk ಇರ್ಬೋದು, ಬಟ್ ಭಾವಗೀತೆ ಅನಿಸುತ್ತೆ ನನಗೆ.
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಕೋಯಿಲಾ ಸಾಂಗ್ ಅಂತ ಸುಶೀಲಾ ಅವರೆಲ್ಲ ಹಾಡಿದ್ದಾರೆ. ಫಿಲಮ್ದು ಏನೋ ನನಗೆ ಗೊತ್ತಿಲ್ಲ, ಇರ್ಬೋದು. ಬಟ್ ಅದು ಆ ಧೈರ್ಯ ಮಾಡಿ ನುಡಿಸಿರೋದಿದೆಯಲ್ಲ, ತುಂಬ ಕಷ್ಟ. ಈಗೆಲ್ಲರೂ ಎಲ್ಲ ನುಡಿಸ್ತಾರೆ, ಆದರೆ ಒಂದು
ಇಲ್ಲ, ನಾನು ಹೇಳ್ತಿರೋದು ಅದೇ, ಆಗಿನ ಕಾಲದಲ್ಲಿ ಆ ಥರದ ಒಂದು ಟ್ರೆಂಡ್ ತಂದವರು, ಟ್ರೆಂಡ್ ಸೆಟ್ಟರ್ ಅಲ್ಲ ಅವರು.
ಹೌದೌದು
ಬಾಲಚಂದರ್ ಅವರು ವೀಣೆಗೆ ಪಿಕಪ್ ಹಾಕಿ ನುಡಿಸಿದವ್ರು ಮೊದಲನೇವರು ಅವರು. ಅವರು if you look back in fifty years, ಯಾರು three veena players who change the C scenario ಅಂದರೆ ಒಂದು ಬಾಲಚಂದರ್ ಅವರು, ಒಂದು ಯೇಮಿನಿ ಶಂಕರ್ ಶಾಸ್ತ್ರಿಗಳು. ಒಂದು ಕಂಟಿನ್ಯೂಟಿ, ವೀಣೆನಲ್ಲಿ ಒಂದು ಕಂಟಿನ್ಯೂಟಿ ಹೆಂಗಿರಬಹುದು, ಅದನ್ನು ಹೇಗೆ ಎಕ್ಸ್ಪ್ಲಾಯ್ಟ್ ಮಾಡ್ಕೊಳ್ಬೋದು, ಹೇಗೆ ನಮ್ಮ ಸಂಗೀತಕ್ಕೆ ಅಳವಡಿಸ್ಕೊಳ್ಬೋದು ಅಂತ ತಂದವರು ಅವರು.
ಹೌದು
ಅದನ್ನು ಫುಲ್ಲಾಗಿ ಮ್ಯಾಕ್ಸಿಮಮ್ ಆಗಿ ಯುಟಿಲೈಸ್ ಮಾಡ್ಕೊಂಡವ್ರು ಅವ್ರ ಶಿಷ್ಯರಾದ ನಮ್ಮ ಗುರುಗಳು ಚಿಟ್ಟಿಬಾಬು ಅವರು.
ಹೌದು, ಚಿಟ್ಟಿ ಬಾಬು ಸರ್. ಇಲ್ಲೂ ದೊಡ್ಡ ದೊಡ್ಡ ವೀಣಾ ವಿದ್ವಾಂಸರಿದ್ರು. ನಿಮಗೆ ಮೈಸೂರು ಶೈಲಿಗೆ ಅಂತಲೇ ನಮ್ಮ ಡಾಕ್ಟರ್ ದೊರೆಸ್ವಾಮಿ ಅಯ್ಯಂಗಾರಿದ್ದರು.
ದೊರೆಸ್ವಾಮಿ ಅಯ್ಯಂಗಾರಿದ್ರು,
ವಿಶ್ವೇಶ್ವರಂದು ಬೇರೆ ಸ್ಟೈಲು.
ಯಾ ಹ್ಞೂ
ಅವರೆಲ್ಲ ನಿಮ್ಮ ಮೇಲೆ ಇನ್ಫ್ಲುಯೆನ್ಸ್ ಮಾಡೇ ಇರ್ತಾರೆ ಕೇಳಿ.
ಮಾಡಿದ್ದಾರೆ ಡೆಫಿನೆಟ್ಲಿ. ನಾನು ದೊರೆಸ್ವಾಮಿ ಅಯ್ಯಂಗಾರ್ ಅವರ ಕಚೇರಿ ಅನೇಕ ಸತಿ ಕೇಳಿದ್ದೀನಿ.
ಹಾಂ,
ಅನೇ ಆಮೇಲೆ ಅವರು ಇಷ್ಟೊಂದು ಚೇಂಜಸ್ ಆಗ್ತಾ ಇದ್ದಾಗಲೂ ಅವ್ರು ಅವರ ಒರಿಜಿನಾಲಿಟಿನ ಉಳಿಸ್ಕೊಂಡ್ರಲ್ವಾ, I have great respect for that.
ಆ ಸಂಪ್ರದಾಯನ. ಹಾಂ, ಹೌದೌದು.
Because ಯಾವತ್ತೂ ನಮ್ಮ ಗುರುಗಳು ಹೇಳೋರು, ಇದು ಚಿಟ್ಟಿಬಾಬು ಅವರು ಹೇಳೋರು, ನಮ್ಮತನ ಬೆಳೆಸ್ಕೊಳ್ದೇ ಇದ್ದರೆ ಕ್ಲಾಸಿಕಲ್ ಮ್ಯೂಸಿಕಲ್ಲಿ ನೀವು ಉಳಿಯಲ್ಲ ಅಂತ. ಒಬ್ಬರನ್ನೇ ಇಮಿಟೇಟ್ ಮಾಡ್ತಾಯಿದ್ರೆ, ಯಾರೋ ದೊಡ್ಡ ಹೆಸರು ಮಾಡಿದವ್ರನ್ನ ಇಮಿಟೇಟ್ ಮಾಡ್ತಾಯಿದ್ರೆ ನೀ ಖಂಡಿತ ಮುಂದೆ ಬರೋಕ್ಕಾಗಲ್ಲ, ನಿಂದೇ ಆದ ಒಂದು ಶೈಲಿನ ಡೆವಲಪ್ ಮಾಡ್ಕೊಳ್ಬೇಕು ಅಂತ ಯಾವಾಗಲೂ ಹೇಳೋರು ಅವರು. ನಾನು ಮ್ಯೂಸಿಕ್ ಅಕಾಡೆಮಿ ಕಚೇರಿ ಮಾಡಿದಾಗ ಅವರು ಎಲ್ಲ ಅವ್ರ ಜೊತೆ ವೆಂಕಟ್ನ ವೆಂಕಟರಾಮನ್ ಇವರಿದ್ದರು, ತ್ರಿವ್ಯಾಂಡ್ರಮಲ್ಲಿದ್ದರು ವೀಣೆ, ಅವ್ರನ್ನ ಮತ್ತು ಗುರುವಾಯೂರ್ ದೊರೆನ ಇನ್ನೂ ಒಂದು ಇಬ್ಬರು ಮೂರು ಜನ ಮ್ಯೂಸಿಷಿಯನ್ಸ್ನ ಕರ್ಕೊಂಡು ಬಂದು ಫ್ರಂಟ್ ರೋನಲ್ಲಿ ಕೂತ್ಕೊಂಡ್ಬಿಟ್ರು.
ವೀಣೆನ ವೆಂಕಟ್ರಾಮ್. ಹ್ಞೂ,
ನನಗೆ ಆಲ್ರೆಡಿ ಮ್ಯೂಸಿಕ್ ಅಕಾಡೆಮಿ ಫಸ್ಟ್ ಕಚೇರಿ ನಂಗೆ ಟೆನ್ಷನು, ಅದ್ರ ಮೇಲೆ ಇವ್ರು ನನ್ನ ಗುರುಗಳು, ನನ್ನ ಕೆಳ ನಾನು ಕಣ್ಣೆ ತಲೆ ಎತ್ತಿದ್ರೆ ನನ್ನ ಎದುರುಗಡೆ ಕೂತ್ಕೊಂಡ್ರು. ತುಂಬ ಟೆನ್ಷನಲ್ಲಿ ಆ ವರ್ಷ ನನಗೆ ಎಲ್ಲ ಬೆಸ್ಟ್ ವೀಣಾ ಪ್ಲೇ ಇದು ಅವಾರ್ಡ್ಸು ಬಂತು ನನಗೆ. ಅವತ್ತು ಅವ್ರು ನನಗೆ ಹೇಳಿದ್ರು, ನಾನು ಆಮೇಲೆ ಪಿ ಹೆಚ್ ಡಿ ಮುಗಿಸಿ ಒಂದು ಡೆಮಾನ್ಸ್ಟ್ರೇಷನ್ ಕೊಟ್ಟಾಗ ಬಂದಿದ್ದರು. ಅವತ್ತು ಬಂದು, ನೋಡು ನಿಂದೇ ಆದ ಶೈಲಿ ಡೆವಲಪ್ ಮಾಡ್ಕೊಳ್ತಿದ್ಯಾ ನೀನು, ನನ್ನ ಫಾ ನಾನು ಅನೇಕ ವಿಚಾರಗಳಿದೆ ನನ್ನ ಸ್ಟೈಲ್ದು ನಿನ್ನ ಹತ್ರ, ಆದರೆ ಆ ಪೂರ್ತಿ ನೀನು ಇಮಿಟೇಟ್ ಮಾಡ್ತಾಯಿಲ್ಲ, so you will make it big ಅಂತ. That's the only time he has ever said anything <laughs> like that to me.
ಅಲ್ಲ, ಕರೆಕ್ಟು. ಅಂದರೆ It's better to be influenced than imitating ಅಂತ.
Yeah correct.
ಅದು ಯಾಕೆಂದರೆ ಏನಾದರೂ ನಾವು ಅವ್ರ ಥರ ಆಗೋದಿಲ್ಲ. ಈಗ ಸುಮಾರು ಜನ ಅದೇ ಥರ ಹಾಡಲಿಕ್ಕೋ ಯಾರೋ ಒಬ್ಬರ ಮನಸ್ಸಲ್ಲಿ ಇಟ್ಕೊಂಡು ಅದು ಅವ್ರವ್ರಿಗೆ ಸೂಟ್ ಆಗುತ್ತೆ. ಆದರೆ ನಾವು ಅದನ್ನು ಇಟ್ಕೊಂಡು ಮಾಡೋದು, ಅದರಲ್ಲಿ ನೀವು ಬಹಳ ನಿಮ್ಮದೇ ಆದ ಒಂದು ಶೈಲಿ, ಆಮೇಲೆ ಸ್ಪೆಷಲಿ ಫಾರ್ ಸೌಂಡ್ ಹಿಂಗೆ ಇರಬೇಕು ಹಾಗೆ ಇರಬೇಕು, ಅದಕ್ಕಾಗಿ ತುಂಬ ಕೆಲಸ ಮಾಡಿದ್ದೀರ.